ಬೆಂಗಳೂರೇ ಹಾಗೆ, ಊರ್ ಬಿಟ್ಟು ಹೋಗಿ ಅಂದ್ರು ಡಾಕ್ಟ್ರು. ಟ್ರೀಟ್ಮೆಂಟ್ಗೆ ಎಷ್ಟು ಖರ್ಚಾಗುತ್ತೆ ಅದನ್ನು ಹೇಳಿ, ನನಗೆ ಅಡ್ವೈಸ್ ಕೊಡಬೇಡಿ ಎಂದಿದ್ದೆ. ಈಗ ನನ್ನ ಪಾಪುಗೂ ಆಸ್ತಮಾ. ಡಾಕ್ಟ್ರ್ ಹತ್ರ ಹೋದ್ರೆ ನಿಮ್ಮ ದುಡ್ಡು ನೀವೇ ಇಟ್ಕೊಳ್ಳಿ, ಮಗುನ ಯಾವ್ದಾದ್ರೂ ಒಳ್ಳೆ ವಾತಾವರಣ ಇರೋ ಜಾಗದಲ್ಲಿ ಬೆಳೆಸಿ ಅಂದ್ರು. ನನ್ಗಿದು ಬೇಕು ಅದು ಬೇಕು, ಒಂದೊಂದ್ಸಲ ಇದು ಬೇಡ ಅದು ಬೇಡ. ಆದ್ರೆ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಸಂಬಳ. ನಮ್ಮ ಅಪ್ಪ ಅಮ್ಮ ಇಬ್ರು ಸೇರಿ ಆರು ತಿಂಗಳಲ್ಲಿ ದುಡಿಯೋ ದುಡ್ಡನ್ನ ನಾನು ಒಂದು ತಿಂಗಳಲ್ಲಿ ದುಡಿತೀನಿ. ಜೊತೆಗೆ ನೂರೆಂಬತ್ತು ಜನ ನನ್ನ ಕೈ ಕೆಳಗಡೆ ಕೆಲಸ ಮಾಡ್ತಾರೆ ಅನ್ನೋ ಸೋಷಿಯಲ್ ಸ್ಟೇಟಸ್ ಬೇರೆ. ಇನ್ನೊಂದು ಕಡೆ ಅಪ್ಪ ಅಮ್ಮ, ಅಜ್ಜ ಅಜ್ಜಿ, ನಮ್ಮೂರು, ನಮ್ಮ ತೋಟ, ನಮ್ಮ ಗದ್ದೆ, ಜೀವನ ಇಲ್ಲಿ ಮಾಡ್ಲೋ ಅಲ್ಲಿ ಮಾಡ್ಲೋ ಗೊತ್ತಾಗ್ತಾ ಇಲ್ಲ.